ಆತ್ಮೀಯ karnataka ದ ಎಲ್ಲ ಪ್ರಗತಿಪರ, ಜನಪರ ಹಾಗೂ ಮಾನವೀಯ ಪರ ಇರ್ತಕ್ಕಂಥ ಎಲ್ಲ ಗೆಳೆಯರೇ ಹಾಗೂ ನಾಯಕರೇ, ದಿನಾಂಕ 30/5/2024ನೇ ಗುರುವಾರದಂದು ಹಾಸನದಲ್ಲಿ ಒಂದು ಐತಿಹಾಸಿಕ ಪ್ರತಿಭಟನಾ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಈಗಾಗಲೇ ತಮ್ಮೆಲ್ಲರ ಗಮನಕ್ಕೆ ಬಂದಿದೆ ಅಂತ ಅಂದ್ಕೊಳ್ತೇನೆ. ಇದು ಹಾಸನದ ಘನತೆಯನ್ನು ಇಡೀ ವಿಶ್ವದ ಮುಂದೆ ನಾಚಿಕೆ ಪಟ್ಟುಕೊಳ್ಳುವ ರೀತಿಯಲ್ಲಿ ಮಾಡಿರ್ತಕ್ಕಂಥ ಒಬ್ಬ ಹೀನ ವಿಕೃತಿ ಕಾಮಿ ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕು. ಹಾಗೆಯೇ ಆ ಅನ್ಯಾಯಕ್ಕೆ ಒಳಪಟ್ಟಿರ್ತಕ್ಕಂಥ, ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರು, ತಾಯಂದಿರಿಗೆ ಅವರ ಘನತೆಯನ್ನು ಎತ್ತಿಡಿಬೇಕು ಮತ್ತು ಅವರಿಗೆ ರಕ್ಷಣೆ, ಸಹಕಾರ, ಧೈರ್ಯವನ್ನು ತುಂಬೋದಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಎಲ್ಲ ಚಳುವಳಿಯ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಹಾಸನದ ಎಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಗತಿಪರ, ಜನಪರ ಹಾಗೂ ಮಹಿಳಾ ಸಂಘಟನೆಗಳು ಹಾಗೂ ಅಲ್ಪಸಂಖ್ಯಾತ ಸಂಘಟನೆಗಳು ಇವರೆಲ್ಲರೂ ನಾನು ಮನವಿ ಮಾಡೋದೇನೆಂದರೆ, ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂಥ ಸಾವಿರಾರು ಸಂಖ್ಯೆಯರನ್ನು ಸ್ವಾಗತಿಸಿದ್ದಕ್ಕೆ ಮತ್ತು ಅವರಿಗೆ ಸಹಕಾರ ನೀಡೋದಕ್ಕೆ ನೀವೆಲ್ಲರೂ ಕೂಡ ಆಗಮಿಸಿ ಅವತ್ತು ನೀವೆಲ್ಲರೂ ಈ ಪ್ರತಿಭಟನಾ ಮೆರವಣಿಗೆ ಮತ್ತು ಪ್ರತಿಭಟನಾ ಸಮಾವೇಶವನ್ನು ಯಶಸ್ವಿಗೊಳಿಸುವುದರ ಮೂಲಕ ಹಾಸನದ ಘನತೆಯನ್ನು ಏನು ಹಾಳು ಮಾಡಿದ್ದಾರೆ, ಅಗೌರವ ತೋರಿಸಿದ್ದಾರೆ, ಅಂಥವ್ರಿಗೆ ಸರಿಯಾದ ಶಿಕ್ಷೆ ಮತ್ತು ಪಾಠವನ್ನು ಕಲಿಸೋದಕ್ಕೆ ನಾವೆಲ್ಲರೂ ಕೂಡ ತಯಾರಿಯಾಗಿ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇದು ಎಲ್ಲ ಜನಪರರ ಕಾರ್ಯಕ್ರಮ. ತಾವೆಲ್ಲರೂ ಆವತ್ತು ಬಂದು ನಮ್ಮೊಟ್ಟಿಗೆ ಸಹಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.